S I S ಅಧಿಕಾರಿಗಳಾಗ್ತಾರೋ, ಎಷ್ಟು ಜನ ಫಾರಿನ್ಗೆ ಹೋಗ್ತಾರೋ, ಅಥವಾ ತಾಯ್ನಾಡಲ್ಲೇ ಇದ್ದು ಎಷ್ಟು ಹೆಸರು ಮಾಡ್ತಾರೋ ಹೇಳೋಕ್ಕಾಗಲ್ಲ. ಅವ್ರವ್ರ ಸಾಮರ್ಥ್ಯನ ದೊಡ್ಡವರಾದ್ಮೇಲೆ ಹೇಳೋಕ್ಕಾಗೋದು. ಒಂದು ನಾವು ಸೆಂಟೆನ್ಸ್ ಓದೋದು ಒಂದೇ, ಒಂದು ಚಿತ್ರಗಳನ್ನ ನೋಡೋದು ಒಂದೇ. ಒಂದು ಚಿತ್ರ ಸಾವಿರ ಪದಗಳಿಗೆ ಸಮ ಅಂತ ಹೇಳ್ತಾರೆ.
ನಾಳೆ ಕ್ಲೀನ್ ಮಾಡ್ತಾ ಇದ್ದಾರೆ, ನಾಳೆ ಇದು ಸರಸ್ವತಿ ಪೂಜೆ ಇದೆ, ಹಾಗೆ ಕ್ಲೀನ್ ಮಾಡಲಿಕ್ಕೆ ಅಂತೇಳಿ ಎಲ್ಲ ಕ್ಲೀನ್ ಮಾಡಿಸ್ಕೊಳ್ತಾ ಇದ್ದಾರೆ ಇವತ್ತು.
ಬಟ್ ಮಕ್ಕಳಾಗಿರ್ಬೋದು, ಇಲ್ಲಿ ಇವ್ರು ನಿಂತ್ಕೊಂಡಿರೋ ಸ್ಟೈಲ್ ನೋಡಿದ್ರೆ ನನಗೆ ಗೊತ್ತಾಗಿದೆ ಎಷ್ಟು ಡೀಸೆಂಟಾಗಿ ಡಿಸಿಪ್ಲಿನ್ ಆಗಿ ಕಲ್ಸಿದ್ದೀರಾ ಅಂತ ಹೇಳಿ. ಏಕೆಂತ ಹೇಳಿದ್ರೆ ನಾನು ಆಲ್ರೆಡಿ ಹೇಳಿದೆ, ನಮ್ಮ ಸರ್ವ ಶಿಕ್ಷಣ ಅಭಿಯಾನ ಅಂತ ಸ್ಕೀಮ್ ತಗೊಬಂತು. ಅದಾದ ನಂತರ ನಲಿ ಕಲಿ ಅನ್ನೋ ಕಾನ್ಸೆಪ್ಟ್ ತಗೊಬಂದು ರೇಡಿಯೋ ಮುಖಾಂತರ ಮಕ್ಕಳಿಗೆ
ವ್ಯವಸ್ಥೆ ಬಗ್ಗೆ ಅಥವಾ ಇನ್ನಿತರ ಶಿಕ್ಷಕರ ಬಗ್ಗೆ ಮಾತಾಡುವಷ್ಟು ದೊಡ್ಡವನಲ್ಲ. ಸೊ ಕೆಲವರು ಫೋರ್ ಹೇಳ್ತಾರೆ, ತ್ರೀ ಹೇಳ್ತಾರೆ, ಫೈವ್ ಹೇಳ್ತಾರೆ. ವಿತೌಟ್ ಆಕ್ಷನ್ ರಿಸರ್ಚ್ ನಾವು ಸಕ್ಸಸ್ಫುಲ್ ಲೈಫ್ನ. ಇದರಲ್ಲಿ ಸರ್ಕಾರ ಪ್ರೈವೇಟ್ ಅಂತ ಏನಿಲ್ಲ.
ಒಳ್ಳೆ ಏನು ಏನು ಹೆಂಗಾಗಿದೆ ಅಂತ ಹೇಳಿದ್ರೆ, ನೀವು ಕಲಿಸ್ತಾ ಇರೋದೆಲ್ಲ ನೋಡಿದ್ರೆ ನಮ್ಮ ಫಾರಿನ್ ಎಜುಕೇಷನ್ ಸಿಸ್ಟಮ್ ಇಲ್ಲಿ ಇಂಪ್ಲಿಮೆಂಟ್ ಆಗಿದೆ ಅಂತ ಅನಿಸ್ತದೆ. ಪ್ರೈವೇಟ್ ಸ್ಕೂಲ್ಗಳಲ್ಲೂ ಕೂಡ ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳು ನೋಡ್ತೀವಿ ಹೊರತು ಕ್ವಾಲಿಟಿ ಆಫ್ ಎಜುಕೇಷನ್ ನೋಡಿಲ್ಲ. ಬಟ್ ಇಲ್ಲಿ ಬಂದಾಗ ನಂಗೆ ಅನ್ನಿಸ್ತಾ ಇದೆ, ಇದೇನು ಯಾವುದೇ ಹೊಗಳಿಕೆ ಅಲ್ಲ ಅಥವಾ ಮಧುಸೂದನ್ ಸರ್ ಇದ್ದಾರೆ ಅಂತ ಪ್ರಶಂಸೆ ಮಾಡೋದ್ರಿಂದ ನನಗೇನಿಲ್ಲ, ಅಡ್ಮಿಷನ್ ಕೊಡಲ್ಲ, ನಾನು ಬಂದು ಕಲಿಯೋ ಅವಶ್ಯಕತೆನೇ ಇಲ್ಲ. ನನಗೇನು ಇವರೇನು ಸಾರ್ವಜನಿಕ ಶಿಕ್ಷಣ ಇಲಾಖೆಗೆ ಹೋಗಿ ಬೆಸ್ಟ್ ಟೀಚರ್ ಅಂತ ಏನು ಅವಾರ್ಡ್ಗೆ ಅಪ್ರೋಚ್ಗೇನು ಇಲ್ಲಿರೋಂಥ ಟೀಚರ್ಗಳು ಯಾರೂ ಅಪ್ರೋಚ್ ಮಾಡಲ್ಲ. ಬಟ್ ಆಕ್ಚುಲ್ ಫ್ಯಾಕ್ಟ್ ಇದು ತುಂಬ ಚೆನ್ನಾಗಿದೆ. ಇಲ್ಲಿ ನಾನು ವಿಸಿಟ್ ಮಾಡಿದೆ ಎರಡು ಕ್ಲಾಸು. ಬಟ್ ಮಕ್ಕಳಾಗಿರ್ಬೋದು, ಇಲ್ಲಿ ಇವ್ರು ನಿಂತ್ಕೊಂಡಿರೋ ಸ್ಟೈಲ್ ನೋಡಿದ್ರೆ ನನಗೆ ಗೊತ್ತಾಗಿದೆ ಎಷ್ಟು ಡೀಸೆಂಟಾಗಿ ಡಿಸಿಪ್ಲಿನ್ ಆಗಿ ಕಲ್ಸಿದ್ದೀರಾ ಅಂತ ಹೇಳಿ. ಆ ಸ ಹೊರಗಡೆ ಎಲ್ಲ ಆಟದ ಫೀಲ್ಡು ಆಟ ಆಡ್ತಾ ಇರೋದೆಲ್ಲ ಕಾಮನ್.
ನಾಳೆ ಕ್ಲೀನ್ ಮಾಡ್ತಾ ಇದ್ದಾರೆ, ನಾಳೆ ಇದು ಸರಸ್ವತಿ ಪೂಜೆ ಇದೆ, ಹಾಗೆ ಕ್ಲೀನ್ ಮಾಡಲಿಕ್ಕೆ ಅಂತೇಳಿ ಎಲ್ಲ ಕ್ಲೀನ್ ಮಾಡಿಸ್ಕೊಳ್ತಾ ಇದ್ದಾರೆ ಇವತ್ತು.
ಇಲ್ಲೊಂದು ಬಂದ್ರೆ ಇಲ್ಲಿ ಒಂದು ಗೋಡೆಲಿ ಒಂದು ಬೇರೆ ಪ್ರಪಂಚ, ಸೌರಮಂಡಲ ಕರ್ಕೊಂಡು ಹೋಗ್ತಾರೆ. ಇಲ್ಲಿ ಬಂದ್ರೆ ಜಲಪಾತ, ಅದೇ ಒಂದು ಪರಿಚಯ ಇದೆ. ಇಲ್ಲಿ ಬಂತು ಅಂತ ಹೇಳಿದ್ರೆ ನಮ್ಮ ಕೆಮಿಸ್ಟ್ರಿ ಅದೆಲ್ಲ ಇದೆ. ಅಲ್ಲಿ ಬಂತ ಹೇಳಿದ್ರೆ ನಮ್ದು ಬಯಾಲಜಿಗಳು, ಜೀವಶಾಸ್ತ್ರದ ಬಗ್ಗೆ ಎಲ್ಲ ಇದೆ.
ಬಯಾಲಜಿ.
ಎಲ್ಲೂ ಬೇಡ, ನಾ ಪುಸ್ತಕ ಇಟ್ಕೊಂಡು ಓದೋದೇ ಬೇಡ. ಯಾಕೆ ನನ್ನ ನಮ್ಮ ವಿಷನ್ ಇರುತ್ತಲ್ಲ, ಅದನ್ನ ಕಣ್ಮುಂದೆ ಬೀಳ್ತಾ ಇದ್ರೆ ಮಕ್ಕಳಿಗೆ ಅಷ್ಟೇ. ಏನು ನಮ್ಮ ಗಾದೆ ಮಾತು ಮುಂಚೆನೇ ಹೇಳಿದಾರಲ್ಲ, ಒಂದು ನಾವು ಸೆಂಟೆನ್ಸ್ ಓದೋದು ಒಂದೇ, ಒಂದು ಚಿತ್ರಗಳನ್ನ ನೋಡೋದು ಒಂದೇ. ಒಂದು ಚಿತ್ರ ಸಾವಿರ ಪದಗಳಿಗೆ ಸಮ ಅಂತ ಹೇಳ್ತಾರೆ. ಹಂಗಾಗಿ ಇಲ್ಲೆಲ್ಲ ಚಿತ್ರಗಳೆಲ್ಲ ನೋಡಿದಾಗ ಹಂಗ ಅನ್ನಿಸ್ತಾ ಇದೆ. ನಾನು ಓದಿದೆಲ್ಲ ನನ್ನ ಕಣ್ಮುಂದೆ ಬಂತು, ಓ ಇದನ್ನ ಓದಿದೆ ಅಲ್ವಾ, ಇದನ್ನೆಲ್ಲ ಮಾಡ್ತಾ ಇದ್ರಲ್ವಾ, ಇದಂತೂ ನನಗಂತೂ ಕೆಮಿಸ್ಟ್ರಿ ಅರ್ಥ ಆಗಿಲ್ಲ, ಬಟ್ ಓದಿದಂತೂ ನಿಜ. ತುಂಬಾ ಚೆನ್ನಾಗಿದೆ ಸರ್, ತುಂಬಾ ತುಂಬಾ ಖುಷಿ ಆಯ್ತು. ನಮ್ಮ ಇವಾಗ ಸರ್ಕಾರಿ ಶಾಲೆಯಲ್ಲಿ ಕೆಲಸ ನಿರ್ವಹಿಸ್ತಾರಂತ ಶಿಕ್ಷಕರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ನೀವು? ಅವರು ಏನಾರ ಬದಲಾಗ್ಬೇಕಾ ನಮ್ಮ ಶಿಕ್ಷಣ ವ್ಯವಸ್ಥೆ? ಏಕೆಂತ ಹೇಳಿದ್ರೆ ನಾನು ಆಲ್ರೆಡಿ ಹೇಳಿದೆ, ನಮ್ಮ ಸರ್ವ ಶಿಕ್ಷಣ ಅಭಿಯಾನ ಅಂತ ಸ್ಕೀಮ್ ತಗೊಬಂತು ಟೂ ತೌಸಂಡ್ ಫೈವ್ ಸಿಕ್ಸ್ ನನಗಂತೂ ನೆನಪಿಲ್ಲ. ಯಾಕೆಂತ ಹೇಳಿದ್ರೆ ಅದಾದ ನಂತರ ನಲಿ ಕಲಿ ಅನ್ನೋ ಕಾನ್ಸೆಪ್ಟ್ ತಗೊಬಂದು ರೇಡಿಯೋ ಮುಖಾಂತರ ಮಕ್ಕಳಿಗೆ ಕೇಳಿ ಕಲಿ ಅನ್ನೋದನ್ನ ತಗೊಬಂತು, ಹಾಡಿನ ಮುಖಾಂತರ ತಗೊಬಂತು. ಟೀಚಿಂಗ್ ಗೈಡ್ಗಳಿಗೆಲ್ಲ ನಮ್ಮ ಶಿಕ್ಷಣ ಇಲಾಖೆಯವರು ತುಂಬಾ ಎಜುಕೇಷನ್ ಡಿಪಾರ್ಟ್ಮೆಂಟಲ್ಲಿ ಹಣವನ್ನು ವ್ಯಯಿಸ್ತಾರೆ, ಇದಕ್ಕೆಲ್ಲ ಖರ್ಚು ಮಾಡ್ತಾರೆ. ಬಟ್ ಆ ಎಜುಕೇಷನ್ ಔಟ್ಪುಟ್ ಯಾಕೆ ಬರ್ತಾ ಇಲ್ಲ ಸರ್? ಯಾಕೆ ಗೌರ್ಮೆಂಟ್ ಸ್ಕೂಲ್ಗಳನ್ನ ಬ್ಲೇಮ್ ಮಾಡ್ತಾ ಇದ್ದಾರೆ ಪೋಷಕರು? ಶಿಕ್ಷಕರ ಟೀ ಟೀಚಿಂಗು ಆ ಥರ ಕಳಪೆ ಮಟ್ಟದಲ್ಲಿ ಇದೆಯಾ ಅಥವಾ ಹೇಗೆ, ಏನು ಸಿಲೆಬಸ್ ಆ ಥರ ಇದೆಯಾ?
ಆನೆಸ್ಟ್ ಆಗಿ ಹೇಳೋದಾದ್ರೆ ನಾನು ವ್ಯವಸ್ಥೆ ಬಗ್ಗೆ ಅಥವಾ ಇನ್ನಿತರ ಶಿಕ್ಷಕರ ಬಗ್ಗೆ ಮಾತಾಡುವಷ್ಟು ದೊಡ್ಡವನಲ್ಲ. ನನ್ನ ಬಗ್ಗೆ ನಾನು ಹೇಳೋದಾದ್ರೆ ಅಲ್ಲ, ಈಗ ನಾನು ಈ ಒಂದು ಹಂತದಲ್ಲಿ ಒಬ್ಬ ಸ್ಟೂಡೆಂಟಾಗಿ ಯೋಚನೆ ಮಾಡಿದಾಗ ನನಗೆ ಏನಿದ್ದಿದ್ರೆ ಚೆನ್ನಾಗಿರ್ತಿತ್ತು ಅಂತ ನನಗೆ ನಾನೇ ಕ್ವಶನ್ ಮಾರ್ಕ್ ಹಾಕೋಬಿಡ್ತೀನಿ. ನನಗೆ ಇದು ಸಿಕ್ಕಿದ್ರೆ ಚೆನ್ನಾಗಿರ್ತಿತ್ತು. ಈಗ ನನಗೆ ಬಹುತೇಕ ಇದೆಲ್ಲ ಚಿಕ್ಕದ್ರಿಂದ ನನಗೆ ತುಂಬ ಕ್ರೇಜ್ ಇರುವಂಥದ್ದು. ನಾನು ಹಾರ್ಡ್ವೇರ್ ನೆಟ್ವರ್ಕಿಂಗ್ ಮಾಡ್ತೀನಿ, ವೆಬ್ ಡಿಸೈನಿಂಗ್ ಮಾಡ್ತೀನಿ, ಪ್ಲಂಬಿಂಗ್ ಕೆಲಸ ಮಾಡ್ತೀನಿ, ಎಲೆಕ್ಟ್ರಿಕಲ್ ಕೆಲಸ ಮಾಡ್ತೀನಿ, ಎಲ್ಲ ಥರ ಕೆಲಸನೂ ಮಾಡ್ಕೊಂಡು ಹೋಗ್ತೀನಿ. ಸೊ ಈಗ ನನಗೂ ಬೇರೆ ವಿದ್ಯಾರ್ಥಿಗಳಿಗೂ, ಈಗ ನಮ್ಮ ಮನೇಲೆ ಈಗ ನಮ್ಮ ಮನೇಲಿ ಇಬ್ಬರು ಡಾಕ್ಟರ್ಸ್ ಇದ್ದಾರೆ, ಅವ್ರಿಗಿಂತ ನಾನು ಬುದ್ಧಿವಂತ ಅಂತ ಎಲ್ರಿಗೂ ಗೊತ್ತು. ಸೊ ನಾನು ನಾನು ಮೆಡಿಕಲ್ ಫೀಲ್ಡಿಗೆ ಕಳಿಸ್ಬೇಕು ಅಂತಿದ್ರು, ಬಟ್ ನನಗೆ ಆ ಫೀಲ್ಡ್ ಕಂಪ್ಲೀಟ್ ಇಂಟ್ರೆಸ್ಟ್ ಇರಲಿಲ್ಲ, ನಂಗೆ ಸ್ಪೋರ್ಟ್ಸ್ ಫೀಲ್ಡಲ್ಲೇ ಹೋಗ್ಬೇಕಿತ್ತು. ಆದರೂ ಹೇಳ್ತಾರೆ ಅವ್ರು ಡಾಕ್ಟರ್ಸ್ ಆದ್ರೂ ಸಕ್ಸಸ್ಫುಲ್ ಆಗಿ ನೀನು ಬದುಕ್ತಾ ಇದೆಯಾ, ಅವ್ರು ಬದುಕ್ತಾ ಇಲ್ಲ ಅಂತೇಳಿ ಹೇಳ್ತಾರೆ ನಮ್ಮ ಮನೇಲಿ. ಸೊ ನಮ್ಮ ಫ್ಯಾಮಿಲಿ ಹಿಸ್ಟ್ರಿನ ತಗೊಂಡಾಗ ಸೊ ಅದು ಹೆಂಗಾಯ್ತು ಅಂತ ಹೇಳಿದ್ರೆ, ಮತ್ತೆ ಇನ್ನೊಂದು ಎರಡನೇದಾಗಿ ಇದನ್ನ ಬಲವಂತವಾಗಿ ಮಾಡುವಂಥ ಜಾಬ್ ಅಲ್ಲ ಇದು. ಈಗ ಬೇರೆ ಕಡೆ ಎಲ್ಲ ಹೆಂಗೆ ಅಂತ ಹೇಳಿದ್ರೆ ರಿಸಲ್ಟ್ ಓರಿಯೆಂಟೆಡ್ ಇರುತ್ತೆ.
ಖಂಡಿತ.
ಈಗ ಒಂದು ಸಾಫ್ಟ್ವೇರ್ ಕಂಪ್ನಿಯಲ್ಲಿ ಹೆಂಗಪ್ಪ ಅಂತ ಹೇಳಿದ್ರೆ, ನಾನು ಇಷ್ಟು ಕೆಲಸ ಕೊಟ್ಟಿರ್ತೀನಿ, ಆ ಡೇಟನ್ನೆಲ್ಲ ಒಂದು ಕಂಪ್ಲೀಟ್ ಮಾಡಿ ನಂಗೆ ಪ್ರೊಸೆಸ್ ಆಗಿ ಔಟ್ಪುಟ್ ನಂಗೆ ಇದೇ ಬರಬೇಕು, ಇದೇ ರಿಸಲ್ಟ್ ಬರಬೇಕು, ಇಷ್ಟು ಕೆಲಸ ಮುಗಿಬೇಕು ಅಂತೇಳಿ ನಾವು ಕೊಡ್ಬೋದು.
ಹ್ಮ್
ವೆರಸ್ ಇಲ್ಲಿ ನಾವು ಟೀಚರ್ಸ್ ಹಂಗೆ ಮಾಡೋಕ್ಕಾಗಲ್ಲ. ನಾನು ಇಲ್ಲಿ ಟೂ ಪ್ಲಸ್ ಟೂ ಅಂತ ನಾನು ಬೋರ್ಡ್ ಮೇಲೆ ಬರೆದ್ರೆ I may get variety of answers. So ಕೆಲವರು ಫೋರ್ ಹೇಳ್ತಾರೆ, ತ್ರೀ ಹೇಳ್ತಾರೆ, ಫೈವ್ ಹೇಳ್ತಾರೆ. ಸೊ ನಾವು ಎಕ್ಸ್ಪೆಕ್ಟೇ ಮಾಡೋಕ್ಕಾಗಲ್ಲ, ಆ ಥರ ಎಲ್ಲ ಆನ್ಸರ್ಸ್ ಬರುತ್ತೆ. ಸೊ ಇಲ್ಲಿ ನಾವು ವ್ಯಕ್ತಿಗಳ ಜೊತೆ ಅಲ್ಲ, ವ್ಯಕ್ತಿಗಳ ಭಾವನೆಗಳ ಜೊತೆ ಕೆಲಸ ಮಾಡುವಂಥ ಜಾಗ ಇದು. ಹಾಗಾಗಿ ತುಂಬಾ ಸೂಕ್ಷ್ಮವಾಗಿರ್ಬೇಕು. ಸೊ ಹಾಗಾಗಿ ಎಲ್ಲ ಟೀಚರ್ಸ್ಗೆ ಏನು ಹೇಳ್ತೀನಿ ಅಂತ ಹೇಳಿದ್ರೆ, ಇದು ನಾವು ಅನ್ಕೊಂಡಷ್ಟು ಈಸಿ ಇಲ್ಲ ಈ ಜಾಬ್. ಆಕ್ಚುಲಿ ಯಾವುದೇ ಕೆಲಸ ಮಾಡ್ಬೋದು, ಬಟ್ ಈ ಕೆಲಸನ ಅಷ್ಟು ಈಸಿಯಾಗಿ ಮಾಡೋಕ್ಕಾಗಲ್ಲ. ಈಗ ಫಾರ್ ಎಕ್ಸಾಂಪಲ್ ನಾವು ಒಂದು ಭತ್ತದ ಮಿಷಿನ್ಗೆ ಹೋದರೆ ಈ ಕಡೆ ಭತ್ತ ಹಾಕಿದ್ರೆ ಅಲ್ಲಿ ಪ್ರೊಸೆಸ್ ಆಗುತ್ತೆ, ಔಟ್ಪುಟ್ ಅಕ್ಕಿನೇ ಬರಬೇಕು. ಅಕ್ಕಿ ಬಿಟ್ಟು ಗೋಧಿ ಏನಾರು ಬರುತ್ತಾ? ಮಿಸ್ ಆಗೋ ಚಾನ್ಸೇ ಇಲ್ಲ. ಬಟ್ ಇಲ್ಲಿ ನಾನು ಮಾಡಿದಂಥ ಪಾಠದಲ್ಲಿ ಔಟ್ಪುಟ್ ಸಾವಿರಾರು ಬಂದ್ಬಿಡುತ್ತೆ. ನಾನು ಇದೇ ಬರಬೇಕು ಅಂತ ಹೇಳಿ ಅನ್ಕೊಂಡು ನಾನು ಪಾಠ ಮಾಡ್ಬೋದು, ಬಟ್ ಅದೇ ಆನ್ಸರ್ಸ್ ಬಂದಿರುತ್ತೆ. ನಾನು ಎಕ್ಸಾಮ್ ಪೇಪರ್ನ ಕೊಡ್ತೀನಿ, ಔಟ್ಪುಟ್ ಏನೇ ಎಕ್ಸ್ಪೆಕ್ಟ್ ಮಾಡಿರ್ತೀನಿ, ಅದೇ ಔಟ್ಪುಟ್ ನಂಗೆ ಬರುತ್ತಾ? ಔಟ್ಪುಟ್ ನೀವು ನಮ್ಗೆ ಇಮ್ಯಾಜಿನೇ ಮಾಡಲ್ಲ, ಆ ಥರ ಔಟ್ಪುಟ್ ಎಲ್ಲ ಬಂದಿರುತ್ತೋ. ಅದನ್ನೆಲ್ಲ ತಾಳ್ಮೆಯಿಂದ ಅರ್ಥ ಮಾಡ್ಕೊಂಡು ಅದಕ್ಕೆ ಮೂಲ ಕಾರಣ ಏನು, ಪ್ರತಿಯೊಂದಕ್ಕೂ ಒಂದು ಆಕ್ಷನ್ ರಿಸರ್ಚ್ ಅನ್ನು ಮಾಡಲೇಬೇಕು. ವಿತೌಟ್ ಆಕ್ಷನ್ ರಿಸರ್ಚ್ ನಾವು ಸಕ್ಸಸ್ಫುಲ್ ಲೈಫ್ನ ಒಬ್ಬ ಸಕ್ಸಸ್ಫುಲ್ ಟೀಚರ್ ಆಗಿ ಬದುಕಲಿಕ್ಕೆ ಕಷ್ಟ ಆಗುತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ. ಮತ್ತು ಎರಡನೇದಾಗಿ ನಾನು ನಿಮ್ಮ ಮೊದಲೇ ಹೇಳಿದೆ ಕ್ಲಾಸಲ್ಲಿ, ನಾವು ಹಳೆ ಕಾಲ ಸಿಸ್ಟಮ್ ಹೆಂಗಿತ್ತು ಎಜುಕೇಷನ್ ಸಿಸ್ಟಮ್, ಇವತ್ತು ಹಾಗೇ ನಡ್ಕೊಂಡು ಹೋಗ್ತಾ ಇದೆ. ನಾವು ಅಟ್ಲೀಸ್ಟ್ ನಮ್ಮ ಹಂತಕ್ಕಾಗುವಷ್ಟು ಅಪ್ಗ್ರೇಡ್ ಆಗೋಣ ಅಂತೇಳಿ ಎಲ್ಲರೂ ಅನ್ಕೊಂಡ್ರೆ ಖಂಡಿತ ನಮ್ಮ ಸರ್ಕಾರಿ ಶಾಲೆಗಳನ್ನ, ಇದರಲ್ಲಿ ಸರ್ಕಾರ ಪ್ರೈವೇಟ್ ಅಂತ ಏನಿಲ್ಲ, ಅಟ್ ಲಾಸ್ಟ್ ನಮ್ಗೇನಪ್ಪ ಅಂದ್ರೆ ಮಕ್ಳು ಎಲ್ಲಾರು ಸರಿ, ಮಕ್ಳು ಚೆನ್ನಾಗಿ ಬೆಳಿಬೇಕು
ಹ್ಮ್ ಅದೇ ಮಕ್ಳು ಚೆನ್ನಾಗಿ ಬೆಳಿಬೇಕು, ಬಟ್ ಎಲ್ಲರದು ಪೋಷಕರದ್ದು ಅವಶ್ಯಕತೆನೂ ಅದೇ ಇರುತ್ತೆ.
ಅಷ್ಟೇ. ಅಂದ್ರೆ ಮತ್ತೆ ಯಾ ಅದೇ ಹಾ ನಿಜ. ಇಲ್ಲಿ ಪೋಷಕರ ಅವಶ್ಯಕತೆ ಅಂತ ತಗೊಂಡಾಗ ಬಡ ವಿದ್ಯಾರ್ಥಿಗಳಿಗೆ ಯಾರಿಗೆ ಅಂಥ ಶಾಲೆಗಳಿಗೆ ಕಳ್ಸೋಕ್ಕಾಗಲ್ವೋ ಅಂಥವ್ರಿಗೂ ಸಹ ಇವರು ಅವಕಾಶ ವಂಚಿತರಾಗಬಾರ್ದು, ಇವ್ರಿಗೂ ಬೆಸ್ಟ್ ಎಜುಕೇಶನ್ ಸಿಗಬೇಕು ಅಂತೇಳಿ ಎಲ್ಲರೂ ಕಷ್ಟಪಟ್ಟರೆ ಖಂಡಿತ ಎಲ್ಲ ವಿದ್ಯಾರ್ಥಿಗಳಿಗೂ, ಅದರಲ್ಲಿ ದುಡ್ಡಿರೋರಾಗಿರ್ಬೋದು, ವಿದ್ಯಾರ್ಥಿಗಳು ನಮಗೆ ದುಡ್ಡಿರೋ ವಿದ್ಯಾರ್ಥಿ ದುಡ್ಡಿಲ್ದಿರೋ ವಿದ್ಯಾರ್ಥಿ ಅಂತ ಹಂಗೆ ಬೈಫರ್ಕೇಟ್ ಮಾಡೋಕ್ಕಾಗಲ್ಲ. ವಿದ್ಯೆ ಎಲ್ಲರೂ ಸತ್ತು ಖಂಡಿತ ಅಲ್ಲಿ ಸಿಗೋಂಥ ಎಜುಕೇಶನ್ ಇಲ್ಲಿ ಕೊಟ್ಟು ಇವರು ಅದಕ್ಕಿಂತ ಚೆನ್ನಾಗಿ ಆಗ್ತಾರೆ. ಸೊ ಹಾಗೆ ಆಗಬೇಕು ಅನ್ನೋದು ನನ್ನ ಮೂಲ ಆಶಯ. ಸೊ ಇದಕ್ಕೆ ಸಂಬಂಧಪಟ್ಟಂಗೆ ಯಾವುದೇ ಟೀಚರ್, ನಾ ನಿಮ್ಮ ಚಾನಲ್ ನೋಡೋಂಥ ಯಾವುದೇ ಟೀಚರ್ ಏನೇ ಸಲಹೆಗಳನ್ನ ಕೇಳಿದ್ರೆ ಖಂಡಿತ ನಾನು ಸಲಹೆಗಳನ್ನ ಕೊಡ್ತೀನಿ. ಹಾಗೆ ನನಗೆ ಸಲಹೆ ಏನಾದ್ರು ಇದು ನೀವು ಮಾಡ್ತಿರೋ ಜೊತೆಗೆ ಇದನ್ನ ಚೇಂಜ್ ಮಾಡಿ ಅಂತ ಯಾರೇ ಸಲಹೆ ಕೊಟ್ಟರು ನಾನು ಸಲಹೆನ ಸ್ವೀಕಾರ ಮಾಡಲಿಕ್ಕೆ ನಿಮ್ಮ ಚಾನಲ್ ಕಡೆಯಿಂದ ಸಲಹೆಗಳನ್ನ ಸ್ವೀಕಾರ ಮಾಡ್ತೀನಿ ಅಂತ ಹೇಳಲಿಕ್ಕೂ ಇಷ್ಟಪಡ್ತೀನಿ. ಮತ್ತೆ ಇವನ್ ಪೇರೆಂಟ್ಸ್ ಅಷ್ಟೇ, ಇಲ್ಲಿ ಕೆಲವೊಂದು ಪೇರೆಂಟ್ಸ್ ನಂದು ವಿಡಿಯೋಸ್ ಎಲ್ಲ ನೋಡಿ ಏನು ಮಾಡ್ಬಿಟ್ಟಿದ್ದಾರೆ ಅಂತ ಹೇಳಿದ್ರೆ, I C S C syllabus ಇಂದೆಲ್ಲ T C ತಗೊಂಡ್ ಬರ್ತೀನಿ ಅಂತ ಬಂದ್ಬಿಟ್ಟಿದ್ರು, ಸೊ ಹೊರಗಡೆಯಿಂದೆಲ್ಲ. ಸೊ ಅಂಥ ಪೇರೆಂಟ್ಸ್ಗೆ ದಯವಿಟ್ಟು, ಯಾಕೆ ನಮ್ಮಲ್ಲಿ ಹಾಸ್ಟೆಲ್ ಫೆಸಿಲಿಟಿ ಇಲ್ಲದೆ ಇರೋದ್ರಿಂದ ಆ ಥರ ಮಾಡ್ಲಿಕ್ಕೆ ಹೋಗ್ಬಿಡಿ. ಎಲ್ಲಿ ಓದ್ತೀಯೇನೋ ಅಲ್ಲೇ ಓದಿಸಿ. ಬೇಕಾದ್ರೆ ಏನಾದ್ರು ಗೈಡೆನ್ಸ್ ಬೇಕು ಅಂತ ಹೇಳಿದ್ರೆ ನೀವು ಕಾಲ್ ಮಾಡಿ ನನಗೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲ ನಮಗೂ ಸಮಸ್ಯೆ ಆಗುತ್ತೆ. ಯಾಕೆಂದ್ರೆ ಕೆಲವೊಂದು ಪೇರೆಂಟು ನೋಡಿ ಸರ್ ನೆಕ್ಸ್ಟ್ ಇಯರ್ಗೆ ನೀವು ಖಂಡಿತ ಅಲ್ಲಿ ಸೇರಿಸ್ತೀರಾ ಅಂತ ಅನ್ಕೊಂಡಿದ್ದೀನಿ, ನೀವು ತುಂಬ ಬೇಜಾರು ಮಾಡ್ರಿ ಅಂತ ಏನೋ ಭಾರಿ ಅವರು ಮಂಡ್ಯದಿಂದ ಸ್ವಲ್ಪ ನಾಗಮಂಗಲ ಕಡೆ ಯಾರು ಕಾಲ್ ಮಾಡ್ಬಿಟ್ಟು ತುಂಬ ಬೇಜಾರು ವ್ಯಕ್ತಪಡಿಸ್ತಾ ಇದ್ರು. ಅದು ನಮಗೂ ಹಿಂಸೆ ಆಗೋಯ್ತು. ಮತ್ತು ಇನ್ನೊಂದು ಯಾರೋ ನಾರ್ತ್ ಕರ್ನಾಟಕದಲ್ಲಿ ಅವ್ರ ಮಿಸಸ್ ಜೊತೆ ಜಗಳ ಆಡ್ಕೊಬಿಟ್ಟಿದ್ದಾರೆ, ಅವ್ರ ಮಗಳಂತಂದು ಇಲ್ಲಿಗೆ ಸೇರಿಸ್ತೀನಿ ಅಂತ ನಾನು ಮಿಸಸ್ ಬಿಡ್ತಾ ಇಲ್ಲ ಹಂಗೆ ಹಿಂಗೆ ಅಂತ. ನನಗೆ ಆಶ್ಚರ್ಯ ಆಗೋಯ್ತು, ಈ ಥರನೂ ಎಲ್ಲ ಇರ್ತಾರೆ ಎಜುಕೇಷನ್ಗೆ
ಹೌದು, ಇವಾಗ ಏನು ಗೊತ್ತಾ, ಸೋರ್ಸಸ್ ಫುಲ್ಲು ಟೀಚರ್ ಕೊರತೆ ಎದ್ದು ಕಾಣಿಸ್ತಾ ಇದೆ ನಮ್ಮ ಎಜುಕೇಷನ್ ಡಿಪಾರ್ಟ್ಮೆಂಟಲ್ಲಿ. ನಮ್ಮ ಎಜುಕೇ ಏನಕ್ಕೆ ಅಷ್ಟೊಂದು ಕೋಟ್ಯಾಂತರ ರೂಪಾಯಿ ವ್ಯವ- ವ್ಯವಸ್ಥೆ ಇದೆ, ವ್ಯವ ಇದು ಖರ್ಚು ಮಾಡ್ತಾ ಇದೆ ನಮ್ಮ ಡಿಪಾರ್ಟ್ಮೆಂಟ್ ಎಲ್ಲ, ಅದೊಂದು ಕ್ವಾಲಿಟಿ ಆಫ್ ಎಜುಕೇಷನ್ ಕೊಡ್ತಾ ಇಲ್ಲ ಅಂತ ಹೇಳಿದಾಗ ಎಲ್ಲಿದೆ?
ಖರ್ಚು ಮಾಡ್ತಾ ಇದೆ.
ಯಾಕೆ ಕೊಡಬೇಕಾಗಿರೋರೇ ನಿಮ್ಮಂಥವರೆಲ್ಲ, ನಿಮ್ಮ ಥರ ಎಲ್ಲರೂ ಮಾದರಿಯಾಗಿ ಅನುಸರಿಸಿದ್ರೆ, ಅಂದರೆ ಎಲ್ಲ ಸ್ವಂತ ದುಡ್ಡು ಖರ್ಚು ಮಾಡಿ ಅಂತ ಹೇಳಲ್ಲ, ಬಟ್ ಮಾದರಿಯಾಗಿ ಅಲ್ಲ ಅವ್ರು ಅನ್ಕೊಂಡಿದ್ದಾರೆ, ಓ ಇವಾಗ ವಿಡಿಯೋ ನೋಡ್ತಿದ್ದಾರೆ, ಪಾಸಿಟಿವ್ ಆಗಿರುತ್ತೆ, ನೆಗೆಟಿವ್ ಆಗಿರುತ್ತೆ, ಎರಡನ್ನೂ ಸ್ವೀಕಾರ ಮಾಡಬೇಕು ಪಬ್ಲಿಕ್ ಲೈಫಿಗೆ ಬಂದಾಗ, ಹಂಗಾಗಿ ಹೇಳ್ತಾ ಇದ್ದೀನಿ.
ಅಲ್ಲ, ನಾನು ಎಲ್ರಿಗೂ ದುಡ್ಡು ಖರ್ಚು ಮಾಡೋ ಅವಶ್ಯಕತೆ ಇಲ್ಲ.
ಹಾಗಿಲ್ಲ, ನಿಮ್ಮಲ್ಲಿರುವಂಥ ನಾಲೆಡ್ಜನ್ನ ವ್ಯವಸ್ಥಿತವಾಗಿ ಶೇರ್ ಮಾಡಿದರೆ ಸಾಕು ಸರ್. ಬೇಸಿಕ್ ಎಜುಕೇಷನ್ ನಮ್ಮ ಮಕ್ಕಳು ಪಾಪ ಫ್ಯೂಚರಲ್ಲಿ ಎಂತೆಂತ ಇಲ್ಲಿರೋರು ಯಾರು ಪ್ರಧಾನಿ ಆಗ್ತಾರೆ, ಎಷ್ಟೋ ಜನ ಮಿನಿಸ್ಟರ್ ಆಗ್ತಾರೆ, ಎಷ್ಟು ಜನ I A S I A S ಅಧಿಕಾರಿಗಳಾಗ್ತಾರೋ, ಎಷ್ಟು ಜನ ಫಾರಿನ್ಗೆ ಹೋಗ್ತಾರೋ, ಅಥವಾ ತಾಯ್ನಾಡಲ್ಲೇ ಇದ್ದು ಎಷ್ಟು ಹೆಸರು ಮಾಡ್ತಾರೋ ಹೇಳೋಕ್ಕಾಗಲ್ಲ. ಅವ್ರವ್ರ ಸಾಮರ್ಥ್ಯನ ದೊಡ್ಡವರಾದ್ಮೇಲೆ ಹೇಳೋಕ್ಕಾಗೋದು. ಯಾವುದೇ ಹಿಡನ್ ಟ್ಯಾಲೆಂಟ್ಗಳು ಎಷ್ಟೆಷ್ಟಿದೆ ಅಂತ. ಅದಕ್ಕೊಂದು ಸೂಕ್ ಸೂಕ್ತವಾದಂಥ ವ್ಯವಸ್ಥಿತವಾದಂಥ ಔಪಚಾರಿಕ ಶಿಕ್ಷಣ ವ್ಯವಸ್ಥೆ ಇದೆಯಲ್ಲ, ಅನಿವಾರ್ಯತೆ ಇದೆ, ಅವಶ್ಯಕತೆ ಇದೆ. ಯಾರೆಲ್ಲ ನಮ್ಮ ವಿಡಿಯೋ ನೋಡ್ತಾ ಇದ್ದಾರ ಡಿಜಿಟಲ್ ಮಾಧ್ಯಮದಲ್ಲಿ, ಇದೊಂದು ರೀತಿಯಾಗಿ ವಿಶೇಷವಾದ ವಿಡಿಯೋ. ಮಧುಸೂದನ್ ಅವ್ರನ್ನ ಮಾದರಿ ಶಿಕ್ಷಕರಾಗಿ ತಗೊಳ್ಳಿ. ಯಾಕೆಂತ ಹೇಳಿದ್ರೆ ಅವ್ರು ಯಾವ ರೀತಿ ಕಲಿಕಾ ಹಂತದಲ್ಲಿ ಯಾವ ರೀತಿ ಕ್ವಾಲಿಟಿ ಆಫ್ ಎಜುಕೇಶನ್ ಮಕ್ಕಳಿಗೆ ಕೊಡ್ತಾ ಇದ್ದಾರೆ ಅಂತ ಆ ಮಕ್ಳ ಕನಸನ್ನ ಸಾಕಾರಗೊಳಿಸಲಿ ಅವರ ಕಣ್ಣಲ್ಲಿ ನಾನು ನೋಡ್ತಾ ಇದ್ದೀನಿ ಆ ಉಜ್ವಲತೆಯನ್ನ. ಯಾಕೆಂದ್ರೆ ಮುಂದಿನ ಪ್ರಜೆಗಳಿದ್ದಾರೆ ನನ್ನ ಕಣ್ಣು ಮುಂದೆ, ನನ್ನ ದುಡ್ಡು ಎಷ್ಟಾದ್ರೂ ಖರ್ಚಾದ್ರೂ ಪರವಾಗಿಲ್ಲ, ಒಳ್ಳೆ ಕೆಲಸ ಮಾಡಿದ್ರೆ ಬೇರೆಯವರೆಲ್ಲ ಸಹಾಯ ಮಾಡ್ತಾರೆ. ಏನು ಒಂದು ಮಕ್ಳಿಗೆ ಗೊತ್ತಾಗ್ಬೇಕು, ಇಂಥದ್ದು ಗೊತ್ತಿಲ್ಲ ಅನ್ನಂಗಿಲ್ಲ, ಮುಂದೆ ಅವ್ರು ಯಾವ ಫೀಲ್ಡಿಗೆ ಹೋಗ್ತಾರೆ ಅಂತ ಗೊತ್ತಿಲ್ಲ, ಇಲ್ಲ ಸ್ವಲ್ಪ ಸ್ವಲ್ಪ ಗೊತ್ತಿದ್ರೆ ಸಾಕು, ಮುಂದೆ ಅವ್ರಿಗೆ ಯಾವ್ದು ಬೇಕು ಬೆಸ್ಟ್ ಅಂತ ಅವರೇ ಚೂಸ್ ಮಾಡ್ಕೊಳ್ತಾರೆ. ಕೊಡೋದು ನಮ್ಮ ಕರ್ತವ್ಯ, ಆಯ್ಕೆ ಮಾಡ್ಕೊಳ್ಳೋದು ಅವ್ರ ಕರ್ತವ್ಯ ಇರುತ್ತೆ. ಈ ವಯಸ್ಸಲ್ಲಿ ಮುಂದೆ ಗುರಿ ಇರಬೇಕು, ಹಿಂದೆ ಗುರಿ ಇರಬೇಕು. ಗುರಿ ಮುಂದೆ ಅವ್ರಿಗೆ ಕಾಣಿಸ್ತಾ ಇದ್ರೆ ಉತ್ತಮವಾದಂಥ ಗುರು ಇರಬೇಕು ಅಂತ ಹೇಳೋರ್ಗೆ ಈ ವಿಡಿಯೋ ಎಲ್ಲ ಒಂದು ಬೆಸ್ಟ್ ಎಕ್ಸಾಂಪಲ್ ಆಗುತ್ತೆ. ಯಾರೆಲ್ಲ ಸರ್ಕಾರಿ ಶಾಲೆಗಳಲ್ಲಿ ಶಿಕ್ಷಕರಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀರಾ ಅವರೆಲ್ಲ ಮಕ್ಕಳಿಗೆ ಒಂದು ಬೇಸಿಕ್ ಎಜುಕೇಶನ್ ಟೈಮ್ ವೇಸ್ಟ್ ಮಾಡ್ದಲೆ ಉತ್ತಮವಾದ ರೀತಿ ಕೊಡಿ ಅಂತ ಕೇಳ್ಕೊಳ್ತೀನಿ. Thank you, thank you sir.
Thank you so much. ಕೊನೆಯದಾಗಿ ವೀಕ್ಷಕರಿಗೆ ಒಂದು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಏನು ಮಾಡ್ಕೊಂಡಿದ್ದೀನಿ ಅಂತ ಹೇಳಿದ್ರೆ, ನಮ್ಮ ಸುತ್ತಮುತ್ತಲ ಮಕ್ಕಳು ಯಾರಾದ್ರೂ ರೋಬೋಟಿಕ್ಸ್ ಎಲ್ಲ ಕಲೀಲಿಕ್ಕೆ ಇಷ್ಟ ಇದ್ರೆ ಆಫ್ಟರ್ the class hours ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಈ ರಜದಲ್ಲಾಗಿರ್ಬೋದು, ವೀಕೆಂಡ್ಸಲ್ಲಿ ಆಗಿರ್ಬೋದು. ಸೊ ಅದನ್ನ ಪ್ಲ್ಯಾನ್ ಮಾಡ್ತೀನಿ, ಅಪ್ಕಮಿಂಗ್ ಡೇಸಲ್ಲಿ ಆ ಥರ ಹೇಳ್ತೀನಿ. ಸೊ ನಿಜವಾಗ್ಲೂ ಆಸಕ್ತಿ ಇರುವಂತಹ ಸರ್ಕಾರಿ ಶಾಲಾ ವಿದ್ಯಾರ್ಥಿಗಳು ಬಂದರೆ ಖಂಡಿತ ಅವ್ರಿಗೂ ಕ್ಲಾಸಸ್ ಮಾಡೋಣ ಅಂತ ಹೇಳಿ ಒಂದು ಯೋಚನೆ ಮಾಡ್ಕೊಂಡಿದ್ದೀನಿ. ನಂದು ನೆಟ್ವರ್ಕ್ ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡು ಮಾಡೋಣ ಅಂತ ಅಂದ್ಕೊಂಡಿದ್ವಿ. ಈ ಮುಖಾಂತರ ಅದು ಒಂದು ಎಲ್ಲ ವ್ಯೂವರ್ಸ್ಗೆ ಹೇಳ್ಬಿಡ್ತಾ ಇದ್ದೀನಿ.
ಖಂಡಿತ ಖಂಡಿತ ಮಾಡಿ ಸರ್. ಸಾಕಷ್ಟು ಯೋಜನೆಗಳನ್ನ ನೀವು ಸಾಕಾರ ಮಾಡಿ ಮಕ್ಕಳಿಗೆ ಚೆನ್ನಾಗಿ ಕಲಿಸ್ಕೊಡ್ತಾ ಇದ್ದೀರಾ, ಕಲಿಸ್ತೀರಾ, ಕಲೀರಿ, ಒಳ್ಳೊಳ್ಳೆ ಪ್ರತಿಭೆಗಳಿಗೆ ಒಂದು ಅವಕಾಶ ಮಾಡಿಕೊಡ್ತಿದ್ದೀರಾ.
ಒಳ್ಳೇದಾಗಲಿ ಎಲ್ರಿಗೂ.
ನನಗೆಂತೂ ಖುಷಿ ಆಯಿತು. ನಾನು ಮತ್ತೆ ನಮ್ಮ ಡಿ ಎ ಟ್ರೈನಿಂಗ್ ಸೆಂಟರ್ಗೆ ಹೋಗಿ ಬಂದಂಗೆ ಆಯಿತು, ಡಯಟಿಗೆ ಹೋಗಿ ಬಂದಂಗೆ ಆಯಿತು.
ನೀವೆಲ್ಲಿ ಯಾವ ಡಯಟಲ್ಲಿ ಓದಿದ್ರಿ ಮೇಡಮ್?
ನನ್ನ ಹಾಸನ್.
ಹಾಸನ್ ಡಯಟ್ ಅಲ್ಲ?
ಹಾಂ ಹೌದು.
ಇವರು ಸದಾಶಿವಪ್ಪ ಅಂತ ಹೇಳಿ ನಮ್ಮ ಶಾಲೆ ಮುಖ್ಯ ಶಿಕ್ಷಕರು.
ನಮಸ್ತೆ ಸರ್. ಓಕೆ,
ನನ್ನ ಜೊತೆ ತುಂಬ ಆ್ಯಕ್ಟಿವಾಗಿ ಕೆಲಸ ಮಾಡ್ಕೊಂಡು ಹೋಗ್ತಿದ್ದಾರೆ.
ನಿಮ್ ಶಾಲೆ ಇಲ್ಲಿ ಮಕ್ಕಳೆಲ್ಲ ನೋಡಿ ತುಂಬಾ ಖುಷಿ ಆಯ್ತು ಸರ್. ಚೆನ್ನಾಗಿ ಮೇಂಟೈನ್ ಎಲ್ಲ ಮಾಡಿದೀರಾ ಸರ್. ಮಧುಸೂದನ್ ಸರ್ ತುಂಬಾ ಚೆನ್ನಾಗಿ ಹೇಳಿದ್ರು.
ಹಾಂ, ಮಾಡ್ತಾರೆ. ಶ್ವೇತಾ ಮೇಡಮ್ ಇದ್ದಾರಲ್ಲ, ಅವರು ತುಂಬ ಆ್ಯಕ್ಟಿವ್ ಆಗಿ ಚೆನ್ನಾಗಿ ಮಕ್ಕಳಿಗೆಲ್ಲ ಚೆನ್ನಾಗಿ ಮಾಡ್ತಾರೆ.
ಹಾ, ಓಕೆ.
ಒಟ್ಟಲ್ಲಿ ನಮ್ಮ ಶಾಲೆ ಒಂದು ಸ್ವಲ್ಪ ಅಭಿವೃದ್ಧಿ ಆಗ್ತಾ ಇದೆ ಈಗ.
ಹ್ಮ್ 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 ಹ್ಮ್
ಯಾಕೆಂದರೆ ಮಧುಸೂದನ್ ರೋಬೋಟಿಕ್ ಕ್ಲಾಸ್ ಎಲ್ಲ ಮಾಡ್ತಾರೆ.
ಹ್ಮ್
ಮತ್ತು ಮಕ್ಕಳಿಗೆ ಕೆಲವು ಕೌಶಲ್ಯಗಳನ್ನು ಹೇಳ್ಕೊಡ್ತಾರೆ, ತುಂಬ ಕೌಶಲ್ಯಗಳನ್ನು ಹೇಳ್ಕೊಡ್ತಾರೆ.
ಹ್ಮ್ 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 ಹ್ಮ್
ಮತ್ತು ಕೆಲವು ಮಕ್ಕಳಿಗೆ ಮುಂದೆ ಫ್ಯೂಚರ್ಗೆ ಏನೇನಾಗಬೇಕು, ಹೇಗೆ ಬೆಳಿಬೇಕು ನಾವು, ಮತ್ತು ವಿದ್ಯಾಭ್ಯಾಸ ಹೇಗೆ ಮಾಡಬೇಕು ಎಲ್ಲನೂ ಈಗಲೇ ಅವರು ಫೌಂಡೇಶನ್ ಹಾಕ್ತಾಯಿದ್ದಾರೆ ಮಕ್ಕಳಿಗೆ.
ಹ್ಮ್
ಅದಲ್ದೇ ಮತ್ತು ಮೇಲೆ ಅವರು ಸೈನ್ಸ್ ಲ್ಯಾಬನ್ನು ಕೂಡ ಮಾಡಿದ್ದಾರೆ.
ಹ್ಮ್
ಸೈನ್ಸ್ ಲ್ಯಾಬಲ್ಲಿ ಮಕ್ಕಳುಗಳು ಹೋಗಿ ಎಲ್ಲ ಅವರೇ ಕೆಲವು ಪ್ರಯೋಗಗಳನ್ನು ಮಾಡ್ತಾರೆ.
ಹ್ಮ್
ಡ್ರೋನ್ ವ್ಯವಸ್ಥೆ ಕೂಡ ಮಾಡಿದ್ದಾರೆ.
ಹ್ಮ್
ಹೀಗೆ ಇನ್ನೂ ಬೇಕಾದಷ್ಟು ಅವರು ಕಂಪ್ಯೂಟರ್ ಸಿಸ್ಟಮ್ಮು ಮತ್ತು ಬೇಕಾದಷ್ಟು ಇನ್ನೂ ಉನ್ನತವಾಗಿ ಮಾಡಬೇಕು ಅಂದ್ಕೊಂಡು ಭಾಳ ಅವರು ಶ್ರಮಜೀವಿ ತುಂಬ ವಹಿಸ್ತಾ ಇದ್ದಾರೆ ಸ್ಕೂಲ್ಗಂತೂ.
ಹ್ಮ್ ಓಕೆ, ಖುಷಿ ಆಯ್ತು ನನಗೆ ನೋಡಿ ಸರ್ಕಾರಿ ಶಾಲೆಗಳು ಈ ರೀತಿಯಾಗಿ ಅಭಿವೃದ್ಧಿ ಆಗ್ತಿರೋದು ನೋಡಿದ್ರೆ.
ಹ್ಞೂ ಹಾಂ, ಹೌದು. ಈಗ ನಮ್ಮ ಸುತ್ತಮುತ್ತಲು ಎಲ್ಲೂ ಸರ್ಕಾರಿ ಶಾಲೆಗಳು ಇಷ್ಟೊಂದು ಅಭಿವೃದ್ಧಿ ಆಗಿಲ್ಲ. ಕೆಲವು ಪ್ರೈವೇಟ್ ಶಾಲೆಗಿಂತಲೂ ಒಂದು ಸ್ವಲ್ಪ ಮುನ್ನ ಮುಂಚೂಣಿಯಲ್ಲಿದೆ ನಮ್ಮ ಶಾಲೆ.
ಹ್ಮ್ ಹ್ಮ್
ಎಲ್ಲ ಮಧುಸೂದನ್ ತುಂಬ ಶ್ರಮ ಪಡ್ತಾರೆ. ಬೆಳಿಗ್ಗೆ ಒಂಬತ್ತು ಕಾಲ್ಗೆಲ್ಲ ಸ್ಕೂಲಿಗೆ ಬರ್ತಾರೆ. ಅವರು ಕೆಲಸ ಮುಗಿಯೋ ಗಂಟು ಹೋಗೋದೇ ಇಲ್ಲ ಅವರು ಶಾಲೆಯಿಂದ, ಆಯಿತಾ.
ಹ್ಮ್ ಹ್ಮ್ ಹ್ಮ್
ಮತ್ತು ಮಕ್ಕಳುಗಳು ಕೆಲವನ್ನ ಅವೇ ಸ್ವಯಂ ಪ್ರೇರಿತವಾಗಿ ಅವೇ ಮಾಡ್ತವೆ ಎಲ್ಲನೂ. ಈಗ ಕ್ಯಾ ಇದನ್ನ ಯಾವುದೋ ಕಂಪ್ಯೂಟ್ರ್ ಆನ್ ಮಾಡೋದು, ಪ್ರೊಜೆಕ್ಟ್ರ್ ಆನ್ ಮಾಡೋದು ಎಲ್ಲ ಅವರೇ ಅವರೇ ಮಾಡ್ತಾರೆ.
ಹ್ಮ್ ಹ್ಮ್ ಈ ಕಲಿಯೋ ಹಂತದಲ್ಲಿ ಎಲ್ಲಾನು ಕಲ್ಸಿದ್ರೆ ಮಕ್ಕಳಿಗೆ ಫ್ಯೂಚರ್ಗೆ ತುಂಬಾ ಅನುಕೂಲ ಆಗುತ್ತೆ.
ತುಂಬ ಕಲ್ತಿದ್ದಾರೆ ಮೇಡಮ್, ಮಕ್ಕಳುಗಳಂತೂ ತುಂಬ ಕಲ್ತಿದ್ದಾರೆ. ಅದರಲ್ಲಿ ನಮಗೆ ತುಂಬ ಹೆಮ್ಮೆ ಅನಿಸ್ತದೆ. ಯಾಕೆಂದರೆ ಇಂಥ ಶಿಕ್ಷಕರು ಪಡೆಯೋಕ್ಕೆ ನಾವು ಕೂಡ ಅವ್ರ ಜೊತೆ ಕೆಲಸ ಮಾ ನಮ್ಮ ಜೊತೆ ಕೆಲಸ ಮಾಡೋದು ತುಂಬ
ಮುಗೀತಲ್ಲ ಸರ್. ಎಚ್ ಎಂ ಎ ನಿಮ್ಗೆ ಹೇಳ್ತಾ ಇದ್ರಲ್ಲ, ಎಚ್ ಎಂ ಅಷ್ಟು ಪವರ್ಫುಲ್ ಪೊಸಿಷನ್, ಅಷ್ಟು ಸುಲಭವಾಗಿ ಹೇಳಲ್ಲ ಶಾಲಾ ಮುಖ್ಯೋಪಾಧ್ಯಾಯರು ನಿಮ್ಗೆ.
ಹ್ಞೂ ಹ್ಞೂ ಎಲ್ಲ ರೀತಿಯಲ್ಲೂ ನಮಗೆ ಸಲಹೆ ಕೊಡ್ತಾರೆ ಮೇಡಮ್.
ಹ್ಮ್
ಮತ್ತು ಏನೇ ಮಾರ್ಗದರ್ಶನ ಕೊಡ್ತಾರೆ, ನಾವು ಕೂಡ ಅವ್ರಿಗೆ ಮಾರ್ಗದರ್ಶನ ಕೊಡ್ತೀವಿ.
ಹ್ಮ್
ಮತ್ತು ನಾವು ಹೇಳಿದ್ದೇನೆ ಯಾವುದನ್ನು ಇಲ್ಲ ಅನ್ನಲ್ಲ.
ಹ್ಮ್
ಒಂದು ಏನಾದ್ರು ತರಬೇಕಾದ್ರೂ ಈಗ ನಿನ್ನೆ ದಿನ ಸ್ಕೂಲ್ಗೆ ಒಂದು ಪ್ರೆಷರ್ ಪಂಪ್ ತಂದು, ಅವ್ರದ್ದೇ ಎಲ್ಲ ಅದು ಮೇಯ್ನು.
ಹ್ಮ್ ಹ್ಮ್
ಪ್ರೆಷರ್ ತಂದು ಪಂಪ್ ತರಬೇಕು,
ಕ್ಲೀನಿಂಗ್ ಪರ್ಪಸ್ಗೆ ಪರದಾಡ್ತಾ ಇದ್ದೋ ನಾವು.
ಹ್ಮ್
ಸೊ ನಾವು ಯಾರಿಗೂ ಕಮ್ಮಿ ಇಲ್ಲ, ನಮ್ಮ ತಲೆಗೆ ಏನು ಬರುತ್ತೆ ಅದನ್ನ ಅಲ್ಲಿ ಮಾಡಿಬಿಡ್ಬೇಕು.
ಹ್ಮ್
ಸೊ ನೋಡ್ತಾ ಇದ್ದೋ, ಈಗ ನಮ್ಮ ಟಾಯ್ಲೆಟ್ಸ್ ಕ್ಲೀನ್ ಮಾಡ್ಲಿಕ್ಕಾಗಲಿ ಇದೆಲ್ಲ ತುಂಬ ಹಿಂಸೆ ಆಗ್ತಾಯಿತ್ತು. ಸೊ ಪ್ರೆಷರ್ ವಾಷರ್ ತಂದುಬಿಟ್ಟಿದ್ದೀನಿ ಇಲ್ಲಿ ನೆನ್ನೆ ತೊಗೊಂಬಂದು, ನಾವೇ ಹಿಡ್ಕೊಳ್ತೀವಿ, ಆರಾಮಾಗಿ ಕ್ಲೀನ್ ಮಾಡ್ಕೊಳ್ತೀವಿ, ತಲೆನೇ
ಹ್ಮ್
ನಾವೇ ಕ್ಲೀನ್ ಮಾಡ್ಕೋತೀವಲ್ಲ.
ಕೆಡ್ಸ್ಕೊಳ್ಳೋದಿಲ್ಲ, ಹೋಗ್ತಾ ಇರ್ತೀವಿ.
ಏಕೆಂದರೆ ನಾವು ಬೇರೆಯನ್ನ ಕ ಯಾಕೆಂದರೆ ಕ್ಲೀನ್ ಮಾಡೋದನ್ನ ನಾವು ಇದು ಮಾ ಕಂಡು ಇದು ಮಾಡೋಕ್ಕಾಗಲ್ಲ.
ಡಿಪೆಂಡ್ ಆಗಕ್ಕಾಗಲ್ಲ ಯಾವೆಲ್ಲ ಟೈಮ್.
ಅವನ್ನ ಕ್ಲೀನ್ ಮಾಡೋರು ಸಿಗಲ್ಲ ಸಮ ಸಮಯಕ್ಕೆ ಸರಿಯಾಗಿ.
ಹ್ಮ್
ಆಗ ನಾವೇ ಹಾಕೋತೀವಿ, ನಾವೇ ಎಲ್ಲ ಕ್ಲೀನ್ ಮಾಡ್ತೀವಿ.
ಹ್ಮ್
ಯಾವ ಕೆಲಸನೂ ದೊಡ್ಡ ಕೆಲಸ ಚಿಕ್ಕ ಕೆಲಸ ಅಂತೇನಿಲ್ಲ. ಒಂದು ನಲ್ಲಿ ಕೆಟ್ಟೋಯ್ತಾ ಹೋಗು ತಗೊಂಬ ರಿಪೇರಿ ಮಾಡು ಹಾಕು, ಆ ಥರ ಎಲ್ಲ ಮೋಟ್ರ್ ರಿಪೇರಿ ಆಯ್ತಾ ಅಲ್ಲೇ ಬಿಚ್ಕೊಂಡು
ಹ್ಮ್ ಹ್ಮ್
ಮತ್ತು ನಲ್ಲಿ ಏನಾದ್ರು ವಾಷರ್ ಹೋಗಿತ್ತ ಒಳಗಡೆ, ಅದನ್ನೆಲ್ಲನೂ ಅವರೇ ಮಾಡ್ತಾರೆ ಎಲ್ಲ ಪ್ರತಿಯೊಂದು.
ಕೂತ್ಕೋತೀನಿ.
ಹ್ಮ್ ನಿಮ್ಗೆ ಎಷ್ಟೋ ಖರ್ಚುಗಳು ಉಳಿತಾಯ ಆದಂಗೆ ಆಯ್ತಲ್ಲ ಸರ್.
ಹ್ಞೂ ಹೌದು.
ಅವ್ರು ಅದನ್ನೇ ಹೇಳ್ತಾರೆ ಪ್ರತಿ ಕೆಲಸಲ್ಲೂ, ಓ ಇದಕ್ಕೆ ಪ್ಲಂಬರ್ ಕಲ್ಸಿದ್ರೆ ಐನೂರು ರೂಪಾಯಿ ಕೊಡ್ಬೇಕಾಯ್ತು, ಐನೂರು ರೂಪಾಯಿ ಉಳೀತು, ಇವತ್ತು ಇತ್ತಂದಿದ್ದೀವಿ ಇದಾದ್ರೆ ಇಷ್ಟು ಉಳೀತು ಅಂತೆಲ್ಲ ಅವ್ರು ಅನ್ಕೊಳ್ತಾ ಇರ್ತಾರೆ.
ಹ್ಮ್ ಹ್ಮ್
ಸೊ ಹಂಗೆ ಎಲ್ಲ ಕೆಲಸನೂ ನಾವು ಯಾರನ್ನೂ ಡಿಪೆಂಡ್ ಆಗಲ್ಲ.
ಓಕೆ.
ಈಗ ನೆಕ್ಸ್ಟ್ ನೆಕ್ಸ್ಟ್ ಅಪ್ಕಮಿಂಗ್ ಡೇಸಲ್ಲಿ ಏನು ಮಾಡೋಣ ಅಂದ್ಕೊಂಡಿದ್ದೀನಿ ಅಂದರೆ, ಮನೆಗಳೇನಾದ್ರು ರಿಪೇರಿ ಇರ್ತಾವಲ್ಲ ಅದನ್ನ ಮಕ್ಕಳು ತೊಗೊಂಡು ಬಂದು ತಿಂಗಳಲ್ಲಿ ಒಂದಿನ ನಮಗೆ ಬ್ಯಾಗ್ಲೆಸ್ ಡೇ ಎರಡು ಸಲ ಇರುತ್ತೆ, ಎರಡು ವಾರ ಇರುತ್ತೆ.
ಹ್ಮ್ ಹ್ಮ್
ಆ ಬ್ಯಾಗ್ಲೆಸ್ ಡೇಯಲ್ಲಿ ಅದನ್ನೆಲ್ಲ ರಿಪೇರಿ ಮಾಡಿಸಿ ಮಾಡಿಸಿ ಮನೆಗೆ ಕಳ್ಸೋಣ ಅಂತ ಅನ್ಕೋತಾ ಇದ್ದೀನಿ ನೆಕ್ಸ್ಟ್.
ಹ್ಮ್ ಹ್ಮ್
ಈಗ ಒಂದು ಮಿಕ್ಸಿ ರಿಪೇರಿ ಮಿಕ್ಸಿ ಕೆಟ್ಟೋಗಿರುತ್ತೆ, ತಗೊಂಬಂದರೆ ಅದನ್ನ ಈ ವೇಸ್ಟ್ ಆಗಿಬಿಡುತ್ತೆ, ವೇಸ್ಟ್ ಆಗೋದು ಬೇಡ ಅದನ್ನು.
ಓಕೆ. ಹ್ಮ್ ಹ್ಮ್
ಸೊ ಅದನ್ನು ನಾವು ಇಲ್ಲೇ ರೆಡಿ ಮಾಡಿ ಮಕ್ಳು ಕೊಡೋವಂಥದ್ದು. ಏನೇ ಆಗಿರಲಿ ಎಲೆಕ್ಟ್ರಾನಿಕ್ ಗ್ಯಾಡ್ಜೆಟ್ಸ್ ಯಾವುದೇ ಇರೋ ನೆಕ್ಸ್ಟ್ ಸ್ಕೂಲಿಗೆ ತರಿಸಿ ವಾ ತಿಂಗಳಲ್ಲಿ ಎರಡು ಸಲ ಅಥವಾ ಒಂದು ವಾರ ಮಾಡೋಣ ಅಂಥೇಳಿ ನೆಕ್ಸ್ಟ್ ಅದನ್ನು ಇನ್ನೂ
ಓಕೆ. ಹ್ಮ್
ಮತ್ತು ಮತ್ತು ಇವಾಗ ಅಡ್ಮಿಷನ್ಗೆ ಫಿಫ್ತ್ ಸ್ಟ್ಯಾಂಡರ್ಡ್ ಅಡ್ಮಿಷನ್ಗೆ ಇವಾಗಲೇ ಇಂಗ್ಲೀಷ್ ಮೀಡಿಯಮ್ಗೆ ಇವಾಗಲೇ ಕೇಳ್ಕೊಂಬರ್ತಾ ಇದ್ದಾರೆ
ಮುಂದುವರೆದು ಮಾಡೋಣ ಅಂದ್ಕೊಂಡಿದ್ದೀನಿ.
ಹ್ಮ್ ಓಕೆ.
ಪೇರೆಂಟ್ಸ್ಗಳು. ಯಾಕೆಂದರೆ ಇದು ತುಂಬ ಪೇಪರಲ್ಲಿ ಮತ್ತು ಮಾಧ್ಯಮದಲ್ಲೆಲ್ಲ ತುಂಬ ಹರಡ್ಬಿಟ್ಟಿದೆ, ಎಲ್ಲ ಕಡೆಯಲ್ಲೂ ವೈರಲ್ ಆಗ್ಬಿಟ್ಟಿದೆ.
ಹ್ಮ್ ಹ್ಮ್
ಆದ್ದರಿಂದ ನಿಮ್ಮ ಬರೋ ವರ್ಷಕ್ಕೆ ಈಗ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೂ ಕೂಡ ನಮ್ಮ ಶಾಲೆ ಸ್ವಲ್ಪ ಸ್ಟ್ರೆಂತ್ ಜಾಸ್ತಿ ಆಗುತ್ತೆ ಇಂಗ್ಲೀಷ್ ಮೀಡಿಯಮಲ್ಲಿ.
ಹ್ಮ್ ಓಕೆ.
ಹ್ಞೂ
ಹ್ಮ್ ಅದೇ ಬೇಕಾಗಿರೋದಲ್ವ ಇವಾಗ ಸರ್ಕಾರಿ ಶಾಲಾ ಕಾಲೇಜು ಶಾಲೆಗಳೆಲ್ಲ ಮುಚ್ಕೊಳ್ತಾ ಬರ್ತಾ ಇದ್ದಾರೆ.
ಮುಚ್ತಾ ಇದೆ,
ಅದ್ರಲ್ಲಿ ಕೂಡ ಮಲೆನಾಡು ಭಾಗದಲ್ಲಿ ಹೋದ್ರೆ ಮುಗೀತು ಕತೆ.
ಮುಗೀತು. ನಿಜ ನಿಜ.
ಒನ್ ಟು ಸೆವೆಂತ್ವರೆಗೂ ಒಬ್ಬರೇ ಟೀಚರ್ ಇರ್ತಾರೆ, ಮತ್ತೆ ಸ್ಟೂಡೆಂಟ್ ಇರಲ್ಲ, ಸ್ಟೂಡೆಂಟ್ ಇದ್ರು ಟೀಚರೇ ಇರಲ್ಲ, ಹಂಗಿರುತ್ತೆ. ಹಂಗಿರ್ಬೇಕಾದ್ರೆ ಒಂದು ಕ್ವಾಲಿಟಿ ಆಫ್ ಎಜುಕೇಶನ್ ಕೊಟ್ಟಾಗ ಎಂಥವ್ರು ಡಿಮ್ಯಾಂಡ್ ಡಿಮ್ಯಾಂಡ್ ಕ್ರಿಯೇಟ್ ಆಗಿದೆ ನಿಮ್ಮ ಸರ್. ಹಾಗೆ ಹೀಗೆ ಇರಲಿ ಸರ್, ಸಿಗೋಣಂತೆ, ಮತ್ತೊಮ್ಮೆ ಸಿಗ್ತೀವಿ sir.
Okay madam, thank you.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.